Hi friends, welcome back to my channel. ಗರ್ಭಿಣಿ ಸ್ತ್ರೀಯರಲ್ಲಿ ಗರ್ಭದಲ್ಲಿ ಬೆಳೀತಾ ಇರುವಂಥದ್ದು ಗಂಡು ಅಥವಾ ಹೆಣ್ಣು ಅಂತ ತಿಳ್ಕೊಳ್ಳುವಂಥ ಉತ್ಸುಕತೆ ಇದ್ದೇ ಇರುತ್ತೆ. ಅದು ಹೆಣ್ಣಾಗಲಿ ಗಂಡಾಗಲಿ ಶುಭವಾಗಿ ಒಂದು ಆರೋಗ್ಯಕರವಾಗಿ ಬೆಳಿಬೇಕು ಅನ್ನೋದೇ ಎಲ್ಲ ತಾಯಂದಿರ ಆಶೆ ಆಗಿದ್ರೂ ಸಹ ಯಾವ ಮಗು ಅಂತ ತಿಳ್ಕೊಳ್ಳುವಂಥ ಆಸೆ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ನೀವು ಗರ್ಭದಲ್ಲಿ ಮಗು ಬೆಳೀತಾ ಇರಬೇಕಾದ್ರೇ ಯಾವ ಮಗು ಅಂತ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡದೇ ಇರೋದೇ ಇಲ್ಲ. ಅದಕ್ಕೆ ಕೆಲವೊಂದು ನಿಮ್ಮ ದೇಹದಲ್ಲಿ ಆಗುವಂಥ ಸಂಕೇತಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಗಂಡೋ ಹೆಣ್ಣೋ ಅಂತ ನಾವು ಒಂದು ಅಂದಾಜನ್ನು ಖಂಡಿತವಾಗ್ಲೂ ಮಾಡ್ಬೋದು. ಆ ಒಂದು ಸಂಕೇತಗಳು ಯಾವುದು ಅಂತ ನೋಡೋಣ. ಪ್ರೆಗ್ನೆನ್ಸಿಯ 5ನೇ ತಿಂಗಳಲ್ಲಿ ದೇಹದಲ್ಲಿ ಆಗಿರುವಂಥ ಈ ಒಂದು ಬದಲಾವಣೆಗಳನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಗರ್ಭದಲ್ಲಿ ಬೆಳೀತಾ ಇರುವಂಥದ್ದು ಗಂಡೋ ಅಥವಾ ಹೆಣ್ಣು ಅಂತ ನಿಮಗೆ ತಿಳಿದು ಬರುತ್ತೆ. ಮೊದಲನೇದಾಗಿ ಹೊಟ್ಟೆಯ ಆಕಾರ ಅಥವಾ ಹೊಟ್ಟೆಯ ಒಂದು ಸೈಜ್ ಅಂತ ಹೇಳ್ಬೋದು. 5ನೇ ತಿಂಗಳಲ್ಲಿ ನೀವು ನಿಮ್ಮ ಹೊಟ್ಟೆಯ ಗಾತ್ರವನ್ನು ನೋಡಿದ್ದೆ ಆದರೆ ಕೆಲವರಿಗೆ ಒಂದು 5ನೇ ತಿಂಗಳಾಗಿದ್ರೂ ಸಹ ಪ್ರೆಗ್ನೆನ್ಸಿ ಅಂತ ತಿಳಿದು ಬರೋದೇ ಇಲ್ಲ. ಹೊಟ್ಟೆಯ ಗಾತ್ರ 5 ತಿಂಗಳಲ್ಲಿ ಸ್ವಲ್ಪ ಕಡಿಮೆನೇ ಇರುತ್ತೆ ಅಂತ ಹೇಳ್ಬೋದು. ಅಂಥವ್ರಿಗೆ ಗಂಡು ಮಗು ಆಗುವಂಥ ಸಾಧ್ಯತೆಗಳು 90% ಇರುತ್ತೆ ಅಂತ ಹೇಳ್ಬೋದು. ಇದು ನಮ್ಮ ಹಿರಿಯರ ಒಂದು ಅನುಭವದ ಮಾತು ಸಹ ಆಗಿದೆ. 5ನೇ ತಿಂಗಳಾಗಿದ್ರೂ ಸಹ ಗರ್ಭಿಣಿ ಅಂತ ಎಷ್ಟೋ ಜನಕ್ಕೆ ತಿಳಿದು ಬರೋದೇ ಇಲ್ಲ. ಅಂದರೆ ಹೊಟ್ಟೆಯ ಗಾತ್ರ ಅಷ್ಟಾಗಿ ಕಂಡು ಬರೋದೇ ಇಲ್ಲ. ಅಂಥವ್ರಿಗೆ ಗಂಡು ಮಗುವಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇನ್ನು ಹೊಟ್ಟೆಯ ಗಾತ್ರ ನಿಮಗೆ 4 ತಿಂಗಳು ಇರಬೇಕಾದ್ರೇ ಗಾತ್ರ ಚೆನ್ನಾಗಿ ಕಾಣ್ತಾ ಇದೆ, ಗರ್ಭಿಣಿ ಅಂತ ಚೆನ್ನಾಗೇ ಗೊತ್ತಾಗ್ತಾ ಇದೆ, ಹೊಟ್ಟೆ ಸ್ವಲ್ಪ ಬಂದಿದೆ, ಗಾತ್ರವಾಗಿ ಇದೆ ಅಂತ ಅನ್ನೋರಿಗೆ ಒಂದು ಹೆಣ್ಣು ಮಗು ಆಗುವಂಥ ಸಾಧ್ಯತೆಗಳು ಜಾಸ್ತಿ. ಹೊಟ್ಟೆಯ ಗಾತ್ರ ಬೇಗನೆ ನಿಮಗೆ ಕಂಡು ಬರುತ್ತೆ. 4ನೇ ತಿಂಗಳಿಂದನೇ ನೀವು ಪ್ರೆಗ್ನೆನ್ಸಿ ಅಂತ ಕಂಡು ಹಿಡಿಬೋದು ಅಂತ ಆದರೆ ಅದು ಹೆಣ್ಣು ಮಗು ಅಂತ ಹೇಳ್ಬೋದು. ಇನ್ನು ಎರಡನೇ ಲಕ್ಷಣ ಅಂತ ನೋಡೋದಾದರೆ ವಾಮಿಟಿಂಗ್ ಸೆನ್ಸೇಷನ್ ಅಥವಾ ಮಾರ್ನಿಂಗ್ ಸಿಕ್ನೆಸ್. 3ನೇ ತಿಂಗಳಿಂದನೇ ವಾಮಿಟಿಂಗ್ ಸೆನ್ಸೇಷನ್ ಅಥವಾ ಮಾರ್ನಿಂಗ್ ಸಿಕ್ನೆಸ್ ಅನ್ನೋದು ಪ್ರೆಗ್ನೆನ್ಸಿ ಲೇಡೀಸ್ಗೆ ಶುರುವಾಗುತ್ತೆ. ಗಂಡು ಮಗು ಆಗಿದ್ದರೆ ಮಾರ್ನಿಂಗ್ ಸಿಕ್ನೆಸ್ ಅನ್ನೋದು ತುಂಬಾ ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ. ಕೆಲವ್ರಿಗಂತೂ ಮಾರ್ನಿಂಗ್ ಸಿಕ್ನೆಸ್ ಅನ್ನೋದು ಇರೋದೇ ಇಲ್ಲ. ಅಂಥವ್ರಿಗೆ ಖಂಡಿತವಾಗ್ಲೂ ಗಂಡು ಮಗು ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇನ್ನು ಗರ್ಭದಲ್ಲಿ ಹೆಣ್ಣು ಮಗು ಇದ್ದರೆ ಅಂಥವ್ರಿಗೆ ತುಂಬಾ ಒಂದು ಮಾರ್ನಿಂಗ್ ಸಿಕ್ನೆಸ್ ಇರುತ್ತೆ, ತುಂಬ ಟಯರ್ಡ್ನೆಸ್ ಇರುತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಅಂತೂ ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬೋದು. ಅಂಥವ್ರಿಗೆ ಹೆಣ್ಣು ಮಗು ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇನ್ನು ಮೂರನೇ ಸಿಂಪ್ಟಮ್ಸ್ ಅಥವಾ ಮೂರನೇ ಲಕ್ಷಣ ಅಂತ ನೋಡೋದಾದರೆ ಹೊಟ್ಟೆ ಮೇಲೆ ಕಂಡುಬರುವಂಥ ಈ ಒಂದು ಬೆಲ್ಲಿ ಬಟನ್ ಲೈನ್. 5ನೇ ತಿಂಗಳಿಂದ ಈ ಒಂದು ಬೆಲ್ಲಿ ಬಟನ್ ಲೈನ್ ನಿಮ್ಮ ಕೆಳಹೊಟ್ಟೆಯಿಂದ ಹೊಕ್ಕಳುವರೆಗೂ ತಿನ್ ಲೈನ್ ಆಗಿ ಫಾರ್ಮ್ ಆಗುತ್ತೆ. ದಿನಗಳು ಕಳೀತಾ ಕಳೀತಾ ಈ ಒಂದು ಲೈನ್ ತುಂಬಾ ತಿಕ್ಕಾಗೋದಕ್ಕೆ ಶುರುವಾಗುತ್ತೆ. ಈ ಲೈನ್ ಕೆಳಹೊಟ್ಟೆಯಿಂದ ಹಿಡಿದು ನಿಮ್ಮ ಎದೆ ಭಾಗವರೆಗೂ ನೇರವಾಗಿ ತಿಕ್ ಲೈನ್ ಆಗಿ ಫಾರ್ಮ್ ಆಗುತ್ತೆ. ಇದನ್ನು ನಾವು ಲೀನಿಯಾ ನಿಗ್ರಾ ಅಂತ ಕರಿತೀವಿ. ಈ ಒಂದು ತಿಕ್ ಸ್ಟ್ರೈಟ್ ಲೈನ್ ನಿಮಗೆ ಚೆನ್ನಾಗೇ 7 ತಿಂಗಳಿಗೆ ಕಾಣಿಸೋದಕ್ಕೆ ಸಿಗುತ್ತೆ. ಈ ರೀತಿ ಒಂದು ತಿಕ್ ಲೈನ್ ಫಾರ್ಮ್ ಆಗಿದೆ ಸ್ಟ್ರೈಟ್ ಆಗಿ ಅಂತ ಹೇಳಿದ್ರೆ ಅಂಥವ್ರಿಗೆ ಗಂಡು ಮಗು ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹೆಣ್ಣು ಮಗು ಆಗುವಂಥವ್ರಿಗೆ ಈ ಲೈನ್ ನಿಮಗೆ ತಿಕ್ಕಾಗಿ ಕಾಣೋದಿಲ್ಲ, ಕರ್ವ್ಡಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಮುಂದಿನ ಒಂದು ಮುಖ್ಯವಾದ ಸಿಂಪ್ಟಮ್ ಅಂತ ಹೇಳಿದ್ರೆ babymovements. ಮೂರನೇ ತಿಂಗಳ ಕೊನೆಯ ವಾರದಲ್ಲೇ ನಿಮಗೆ babymovements ಅನ್ನೋದು ಫೀಲ್ ಆಗುತ್ತೆ, ಅಥವಾ ನಾಲ್ಕನೇ ತಿಂಗಳ ಮೊದಲನೇ ವಾರದಲ್ಲೇ babymovements ಅನ್ನೋದು ನಿಮಗೆ ಕ್ಲಿಯರ್ ಆಗೇ ಗೊತ್ತಾಗ್ತಾ ಇರುತ್ತೆ. ಅಂಥವ್ರಿಗೆ ಗಂಡು ಮಗು ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಕೆಲವೊಂದು ರಿಸರ್ಚಸ್ಗಳ ಪ್ರಕಾರ ಗಂಡು ಮಗು ಗರ್ಭದಲ್ಲಿ ಇದ್ದರೆ ತುಂಬ ಬೇಗನೆ ಒಂದು ಮೂಮೆಂಟ್ಸ್ ಅನ್ನೋದು ಶುರು ಮಾಡುತ್ತೆ ಅಂತ ಹೇಳುತ್ತೆ. ಆದ್ದರಿಂದ ನಿಮಗೆ ನಾಲ್ಕನೇ ತಿಂಗಳಲ್ಲೇ ಒಂದು babymovements ಅನ್ನೋದು ಫೀಲ್ ಆಗ್ತಾ ಇದೆ ಅಂತ ಹೇಳಿದ್ರೆ ಗರ್ಭದಲ್ಲಿ ಬೆಳೀತಾ ಇರುವಂಥದ್ದು ಗಂಡು ಮಗು ಅಂತ ನೀವು ಅಂದಾಜು ಮಾಡ್ಬೋದು. ಇನ್ನು ಹೆಣ್ಣು ಮಗು ಆಗಿದ್ದರೆ ಐದನೇ ತಿಂಗಳಿಂದ ಒಂದು babymovements ಅನ್ನೋದು ಶುರು ಮಾಡುತ್ತೆ ಅಂತ ಕೆಲವೊಂದು ರಿಪೋರ್ಟ್ಸಲ್ಲಿ ಅಥವಾ ಕೆಲವೊಂದು ರಿಸರ್ಚ್ಗಳಲ್ಲಿ ಹೇಳುತ್ತೆ. ನಾಲ್ಕನೇ ಸಿಂಪ್ಟಮ್ ಅಂತ ನೋಡೋದಾದರೆ ಸ್ಕಿನ್ನಲ್ಲಿ ಆಗುವಂಥ ಡ್ರೈನೆಸ್ ಅಥವಾ ಪಿಂಪಲ್ಸ್ ಅಂತ ಹೇಳ್ಬೋದು. ಗರ್ಭದಲ್ಲಿ ಗಂಡು ಮಗು ಬೆಳೀತಾ ಇದ್ದರೆ ಸ್ಕಿನ್ನಲ್ಲಿ ಒಂದು ಡ್ರೈನೆಸ್ ಅನ್ನೋದು ಇರುತ್ತೆ, ಪಿಂಪಲ್ಸ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ, ಫೇಸಲ್ಲಿ ಗ್ಲೋ ಅನ್ನೋದು ಇರೋದಿಲ್ಲ. ಗರ್ಭದೊಳಗೆ ಗಂಡು ಮಗು ಇದ್ದರೆ ಒಂದು ಮೇಲ್ ಹಾರ್ಮೋನ್ಸ್ ಅನ್ನೋದು ದೇಹದಲ್ಲಿ ಉತ್ಪತ್ತಿ ಆಗ್ತಾ ಇರೋದ್ರಿಂದ ಈ ಒಂದು ಸ್ಕಿನ್ ಡ್ರೈನೆಸ್ಸನ್ನು, ಗ್ಲೋಲೆಸ್ ಆಗಿರೋದನ್ನು ಸ್ಕಿನ್ನಲ್ಲಿ ನೀವು ನೋಡ್ಬೋದು. ಕೆಲವೊಂದು ಸಲ ರ್ಯಾಷಸ್ ಆಗಿರ್ಬೋದು, ನೆಕ್ಕಲ್ಲಿ ಬ್ಲ್ಯಾಕ್ ಆಗಿರುವಂಥದ್ದಾಗಿರ್ಬೋದು, ಈ ಕೆಲವೊಂದು ಸಿಂಪ್ಟಮ್ಸ್ ನಿಮಗೆ ಕಂಡುಬರುತ್ತೆ. ಅದೇ ಹೆಣ್ಣು ಮಗು ಆಗಿರುವಂಥವ್ರಿಗೆ ಫೇಸಲ್ಲಿ ಒಂದು ಒಳ್ಳೆ ಗ್ಲೋ ಅನ್ನೋದು ಬರುತ್ತೆ, ಫೇಸೆಲ್ಲ ಚಾಮಿಂಗ್ ಆಗಿ ಇರುತ್ತೆ. ಈ ರೀತಿ ಒಂದು ಸ್ಕಿನ್ನಲ್ಲಿ ಗ್ಲೋ ಅನ್ನೋದು ನಿಮಗೆ ಕಾಣ್ತಾ ಇದೆ ಒಂದು ಐದನೇ ತಿಂಗಳು ಆರನೇ ತಿಂಗಳಲ್ಲಿ ಅಂತ ಹೇಳಿದ್ರೆ ಅಂಥವ್ರಿಗೆ ಹೆಣ್ಣು ಮಗು ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇನ್ನು ಗರ್ಭದಲ್ಲಿ ಗಂಡು ಮಗು ಇರುವಂಥವ್ರಿಗೆ ಬಾಡಿಲಿ ಹೇರ್ಸ್ ಅನ್ನೋದು ಜಾಸ್ತಿ ಆಗುತ್ತೆ. ಬಾಡಿಲಿ ಹೇರ್ ಗ್ರೋತ್ ನಿಮಗೆ ಮುಂಚೆ ಇಲ್ಲ, ಈಗ ಒಂದು ಹೇರ್ ಗ್ರೋತ್ ಅನ್ನೋದು ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಗರ್ಭದಲ್ಲಿ ಗಂಡು ಮಗು ಇದೆ ಅಂತ ಅನ್ನೋದಕ್ಕೆ ಒಂದು ಸೂಚನೆ ಅಂತ ನೀವು ತಿಳ್ಕೊಬೋದು. ಮುಂದಿನ ಸಿಂಪ್ಟಮ್ ಅಂತ ಹೇಳಿದರೆ ಫುಡ್ ಕ್ರೇವಿಂಗ್ಸ್. ನಿಮಗೆ ಒಂದು ಗಂಡು ಮಗು ಗರ್ಭದಲ್ಲಿ ಇದೆ ಅಂತ ಅನ್ನೋರಿಗೆ ಫುಡ್ ಕ್ರೇವಿಂಗ್ಸ್ ತುಂಬಾ ಜಾಸ್ತಿ ಇರುತ್ತೆ. ಯಾಕೆಂದರೆ ಅವ್ರಿಗೆ ವಾಮಿಟಿಂಗ್ ಸೆನ್ಸೇಷನ್ ಅಥವಾ ಮಾರ್ನಿಂಗ್ ಸಿಕ್ನೆಸ್ ಅನ್ನೋದು ಕಡಿಮೆ ಇರೋದ್ರಿಂದ ಫುಡ್ ಕ್ರೇವಿಂಗ್ಸ್ ನ್ಯಾಚುರಲ್ ಆಗೇ ಜಾಸ್ತಿ ಇರುತ್ತೆ. ಜಾಸ್ತಿ ಸ್ಪೈಸಿ ಖಾರವನ್ನು ತಿನ್ನೋದಕ್ಕೆ ಪ್ರಿಫರ್ ಮಾಡ್ತಾ ಇರ್ತಾರೆ. ಇನ್ನು ಗರ್ಭದಲ್ಲಿ ಹೆಣ್ಣು ಮಗು ಇದೆ ಅಂತ ಅನ್ನೋರಿಗೆ ಸ್ವಲ್ಪ ವಾಮಿಟಿಂಗ್ ಸೆನ್ಸೇಷನ್, ಮಾರ್ನಿಂಗ್ ಸಿಕ್ನೆಸ್ ಇರೋದ್ರಿಂದ ಜಾಸ್ತಿ ಫುಡ್ ಕ್ರೇವಿಂಗ್ಸ್, ಫುಡ್ ತಿನ್ನಬೇಕು ಅಂತ ಅಷ್ಟು ಅವ್ರಿಗೆ ಮನಸ್ಸು ಇರೋದಿಲ್ಲ. ಅವ್ರಿಗೆ ಸ್ವಲ್ಪ ಸ್ವೀಟ್ ಕ್ರೇವಿಂಗ್ಸ್ ಅನ್ನೋದು ಈ ಟೈಮಲ್ಲಿ ಜಾಸ್ತಿ ಇರುತ್ತೆ. ಸೊ ಈ ಕೆಲವು ಸಿಂಪ್ಟಮ್ಸಲ್ಲಿ ನಿಮಗೆ ಯಾವ ಸಿಂಪ್ಟಮ್ ಇದೆ ಅಂತ 5 ತಿಂಗಳಲ್ಲೇ ನೀವು ನೋಡಿದ್ದೆ ಆದರೆ ಸೂಕ್ಷ್ಮವಾಗಿ ಗರ್ಭದಲ್ಲಿ ಬೆಳೀತಾ ಇರುವಂಥದ್ದು ಗಂಡೋ ಹೆಣ್ಣು ಅಂತ ನೀವೇ ಗೆಸ್ಸನ್ನು ಮಾಡ್ಬೋದು. ಇದೊಂದು ಇನ್ಫಾರ್ಮೇಷ್ನಲ್ ವಿಡಿಯೋ. ಗರ್ಭದಲ್ಲಿ ಗಂಡಾಗಿದ್ದರು ಹೆಣ್ಣಾಗಿದ್ದರು ಅದು ಆರೋಗ್ಯವಾಗಿ ಬೆಳಿಬೇಕು, ಉತ್ತಮವಾಗಿ ಪ್ರಸವ ಆಗಬೇಕು ಅನ್ನೋದೇ ಎಲ್ಲ ತಾಯಂದಿರ ಆಸೆ. ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.